ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಸಂಜೆಯಿಂದ ಲಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಟೌನಿಗೆ ಹೋಗೋದಿತ್ತು, ಸೊ ಅದಕ್ಕೆ ರೆಡಿ ಆಗಿದ್ದೀನಿ. ರೆಡಿ ಆಗಿಬಿಟ್ಟು ಅಂಗಡೀಲಿ ಸಿಗ್ತೀನಿ ಗೈಸ್. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಪಾನಿಪುರಿ ನಾವು ತಿನ್ಕೊಂಡು ಬರೋಣ ಅಂತ ಟೌನಿಗೆ ಬಿಟ್ಟು ಮನೇಲಿ ಇದ್ದಿದ್ದು ಬೇಜಾರು ಗೋಸ್ಕರ ಬನ್ನಿ ಹೋಗೋಣ. ಟೌನಿಗೆ ಹೋಗೋಣ ಅಂತ ರೆಡಿಯಾಗಿ ಕೂತಿದ್ದೀನಿ ಗೈಸ್. ಇವ್ರು ಎಷ್ಟೊತ್ತಾದರೂ ಬರಲಿಲ್ಲ, ಸೊ ಅದಕ್ಕೆ ಹಂಗೆ ಮೆಟ್ಲ ಮೇಲೆ ಕೂತಿದ್ದೆ. ನಮ್ಮ ಇದು ಸ್ವಲ್ಪ ಗೋಣಿ ಚೀಲ ಎಲ್ಲ ತಂದು ಹಾಕಿದ್ರು. ಏನಕ್ಕೆ ಅಂದರೆ ಆಲೂಗಡ್ಡೆ ಕೀಳಬೇಕು, ಹೋಗುವಾಗ ತಗೊಂಡೋಗ್ತೀನಿ, ಡ್ಯೂಟಿ ಮುಗಿಸ್ಕೊಂಡು ಹೋಗುವಾಗ ಇಲ್ಲೇ ಇರಲಿ ಅಂತ ಹಾಕೋಗಿದ್ರು. ಸೊ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಇವಾಗ ಅಂಗಡಿಗೆ ಬಂದಿದ್ದೀನಿ ನೋಡಿ. ಸೀರೆ ಎಲ್ಲ ಪರ್ಚೇಸಿಂಗ್ ಮಾಡಿ ಇವಾಗ ಬಿಲ್ಲಿಂಗ್ ಅಂತ ಬಂದಿದ್ದೆ. ಆವಾಗ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಹಾಗೆ ಸೀರೆ ತೊಗೊಂಡು ಮನೆಗೆ ಬಂದೆ. ಏನಂದರೆ ಒಂದು ಹಬ್ಬಕ್ಕೆ ಒಂದೆರಡು ಒಂದೆರಡು ಸಿಂಪಲ್ಲಾಗಿರೋ ಸೀರೆ ತೊಗೊಳ್ಳೋಣ ಅಂತ ತಗೋಬಾ ಅಂತ ಹೇಳಿದ್ರು ನಮ್ಮ ಮಮ್ಮಿ. ಅದಕ್ಕೋಸ್ಕರ ತಗೊಬರೋಣ ಅಂತ ಟೌನಿಗೆ ಹೋಗಿದ್ದೆ. ಹಾಗೆ ಸ್ವಲ್ಪ ಪಾನಿಪುರಿ ಗೋಬಿನ ತಿನ್ಕೊಬರೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಮನೇಲಿ ಇದ್ದಿದ್ದು ಬೇಜಾರಾಗುತ್ತಲ್ವ, ಸೊ ಅದಕ್ಕೆ ಹೋಗ್ಬರೋಣ ಅಂತ ಹೋಗಿದ್ವಿ. ನೋಡಿ ಸೀರೆ ಎಷ್ಟು ಸಿಂಪಲ್ಲಾಗಿದ್ದಾವೆ ಅಂತ ಹೇಳ್ಬಿಟ್ಟು, ಹಾಗೆ ಅದನ್ನು ಕೂಡ ಸೀರೆ ಹೇಗಿದ್ದಾವೆ ಅಂತ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಸೊ ಇವಾಗ ಅಷ್ಟೇ ಟೌನಿಂದ ಬಂದೆ. ಅಲ್ಲಿ ಸೀರೆ ಏನೋ ತೋರ್ಸೋಕ್ಕಾಗಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಇದೊಂದು ಗಿಳಿ ಹಸಿರು ಕಲರ್ದು ಸಿಂಪಲ್ ಸ್ಯಾರಿ. ಇದೊಂದು purple with silver colour border, contrast colour blouse ಬಂದಿದೆ. ಸಿಂಪಲ್ ಸ್ಯಾರಿ ಡೈಲಿ ವೇರ್ ಮಾಡೋಕ್ಕೆ ಸೀರೆ ಎಲ್ಲ ತಗೊಬರೋ ಅಂತ ಹೇಳ್ಬಿಟ್ಟು ಹೋಗಿತ್ತು. ಸೊ ಅದಕ್ಕೋಸ್ಕರ ಸೀರೆ ತಗೊಬರೋಣ ಅಂತಲೇ ಟೌನಿಗೆ ಹೋಗಿದ್ದು. ಇವಾಗ ಸೊ ಇನ್ನೊಂದು ಸ್ಯಾರಿ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಅಲ್ಟ ಬ್ಲೌಸ್ ಕೂಡ ಕೊಟ್ಟೋಗೈತಿ. ಇದು ಕ್ರೇಪ್ ಸಿಲ್ಕ್ ಸ್ಯಾರಿ. ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಇದಂತೂ ಸೂಪರ್ ಆಗೈತೆ ಗೈಸ್, ಒಳ್ಳೆ ಸಾಫ್ಟ್ ಸಾಫ್ಟಾಗಿ ಮೂರು ಚೆನ್ನಾಗಿದ್ದಾವೆ. ಡೈಲಿ ವೇರ್ ಸ್ಯಾರಿಗಳು, ಡೈಲಿ ವೇರ್ ಮಾಡೋಕ್ಕೆ ಅಂತೂ. ನಾಳೆ ಹೋಗ್ಬಿಟ್ಟು ಸ್ಟಿಚಿಗೆ ಕೊಡಬೇಕು. ಹಬ್ಬದೊತ್ತಿಗೆ ಸ್ಟಿಚ್ ಮಾಡಿ ಕೊಡು, ಸ್ಟಿಚ್ ಮಾಡಿಸಿ ಕೊಡಬೇಕು. ಬನ್ನಿ, ಸೀರೆ ತೆಗೆದಿಟ್ಬಿಟ್ಟು ಸಿಗ್ತೀನಿ. ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಏನಂದರೆ ಸ್ವಲ್ಪ ನಮ್ಮ ಮಮ್ಮಿ ಒಂದೆರಡು ಸೀರೆ ತೊಗೊಬಂತ ಹೇಳಿದ್ರು, ಅದನ್ನು ತೊಗೊಬಂದು ತೊಗೊಂಡ್ವಿ ಅಷ್ಟೇ. ಇನ್ನು ನಮಗೇನು ಬಟ್ಟೆ ತೊಗೊಳ್ಳಿಲ್ಲ. ಇನ್ನು ಹೆಂಗಿದ್ರು ಹಬ್ಬಕ್ಕೆ ತೊಗೋಬೇಕಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಇವಾಗ ಸ್ವಲ್ಪ ಮನೆಗೆ ಸಾಮಾನು ಸ್ವಲ್ಪ ಖಾಲಿಯಾಗಿತ್ತು, ಏನು ಸ್ಪೈಸಿ ಸ್ಪೈಸಸ್ ಎಲ್ಲ ಖಾಲಿಯಾಗಿತ್ತು, ಮತ್ತು ಸ್ಕ್ರಬ್ಬರು ಮತ್ತು ಸಾಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ತೊಗೊಬಂದ್ವಿ. ಹಾಗೆ ಸ್ವಲ್ಪ ಬರುವಾಗ ಗೋಬಿ ಕೂಡ ಕಟ್ಸ್ಕೊಬಂದಿದ್ದೆ. ಅಲ್ಲೇ ತಿಂದು ಬರೋಣ ಅಂತ ಹೋಗಿದ್ದೆ, ಪಾನಿಪುರಿ ತಿಂದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇವ್ರು ಟೈಮ್ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಗೋಬಿ ಕಟ್ಸ್ಕೊಂಡು ಸ್ವಲ್ಪ ಸಾಮಾನು ತೊಗೊಂಡು ಬಂದೆ. ನನ್ನ ಬಿಟ್ಬಿಟ್ಟು ಮತ್ತೆ ಅವ್ರು ಡ್ಯೂಟಿಗೆ ಹೋದರು. ಇವಾಗ ಟೀ ಇಟ್ಕೊಡ್ತಾಯಿದ್ದೀನಿ. ಅವಳಿಗೂ ಗೋಬಿ ಹಾಕ್ಕೊಟ್ಬಿಟ್ಟು ನಾನು ಸ್ವಲ್ಪ ತಿಂದ್ಬಿಟ್ಟು ಇವಾಗ ಅಕ್ಕಿ ನೆನೆಸಿದ್ನಲ್ವ, ಅದನ್ನು ರುಬ್ಬಿಸಿ ಇಟ್ಬಿಟ್ರೆ ಒಂದು ಏಳು ಗಂಟೆ ಹಂಗೆ ಅಕ್ಕಿ ರುಬ್ಬಿಸಿ ಇಟ್ಬಿಟ್ರೆ ಚೆನ್ನಾಗಿ ಉಬ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ರುಬ್ಬಿಸ್ತಾಯಿದ್ದೀನಿ. ಅವಳು ಕ್ಯಾಮ್ರಾಮನ್ನೇ ಬಂದ್ಬಿಟ್ಟು ಆಫ್ ಮಾಡ್ತೀನಿ, ಆನ್ ಮಾಡ್ತೀನಿ, ಆಫ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಸ್ವಲ್ಪ ಅವಳಿಗೆ ಸ್ವಲ್ಪ ಬೈಕೊಂಡು ನಾನು ಹಂಗೆ ಮಿಕ್ಸಿನ ಆನ್ ಮಾಡ್ಕೊಂಡು ಅಕ್ಕಿ ರುಬ್ಬಿಸ್ತಾಯಿದ್ದೆ. ಇಲ್ಲ ಅಕ್ಕಿ ಎಲ್ಲ ರುಬ್ಬಿಸಿದ್ದಾಯ್ತು. ಇವಾಗ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ಮಿಕ್ಸಿ ಜಾರೆಲ್ಲ ತೊಳೆದಿಟ್ಟು ಪಾತ್ರೆ ತೊಳೆದಿಟ್ಟು ಮತ್ತು ಸ್ವಲ್ಪ ಸಾಂಬಾರು ಟೊಮೊಟೊ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದು ಅಂದ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಸ್ವಲ್ಪ ಇದೆ, ಮಸಪ್ಪು ಸಾಂಬಾರು, ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿದ್ರೆ ಬೆಳಗ್ಗೆ ಬೇಗ ಎದ್ದು ಹೋಳಿಗೆ ದೋಸೆ ಹಾಕ್ಕೊಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಗೊಜ್ಜನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ.
ಇನ್ನೇ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಿದ್ದೀನಿ ವೀಡಿಯೋನ. ಹಾಗೆ ಒಂದು
ಒಂಥರ ಮಾರ್ನಿಂಗ್ ವೈಬ್ಸ್ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ಒಂಥರ ಹಕ್ಕಿಗಳ ಶಬ್ದ, ಹಾಗೆ ನವಿಲು ಕೂಗೋದು, ಒಂಥರ ಏನೋ ಒಂಥರ ಮನಸ್ಸಿಗೆ ಹಿತ ಅನಿಸುತ್ತೆ. ರಾತ್ರಿ ಎಷ್ಟು ಇದಾಗಿ ಮಲಗಿರ್ತೀವಿ, ಬೆಳಗ್ಗೆ ಎದ್ಬಿಟ್ಟು ಅಷ್ಟೇ ರಿಲೀಫ್ ಅನಿಸುತ್ತೆ, ಮೈಂಡು ಪೀಸ್ಫುಲ್ ಮಾರ್ನಿಂಗ್ ಅಂತ ಅನಿಸುತ್ತೆ ಈ ಹಕ್ಕಿಗಳ ಶಬ್ದವನ್ನು ಕೇಳಿದ್ರೆ.
ಇನ್ನು ಸ್ವಲ್ಪ ಕಿಚನ್ ಸ್ಲ್ಯಾಬೆಲ್ಲ ರಾತ್ರಿಯೇ ಒರೆಸಿಟ್ಟಿರ್ತೀನಿ. ಮತ್ತೆ ಒಂದು ಸಲ ನಾನು ಕಿಚನ್ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ದೋ ಸ್ಟವ್ ಎಲ್ಲ ಮತ್ತೆ ಒರೆಸ್ಕೊಬಿಟ್ಟು, ಮತ್ತೆ ಅಂದರೆ ಹಂಗೆ ಸ್ವಲ್ಪ ಒದ್ದೆ ಬಟ್ಟೆಲಿ ಒರೆಸ್ಕೊಬಿಟ್ಟು ಮತ್ತೆ ಅಡುಗೆನ ಶುರು ಮಾಡ್ತೀನಿ. ಇವಾಗ ದೋಸೆ ಹಾಕೊಟ್ಟು ಅವಳಿಗೆ ಲಂಚ್ ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ನಾನು ನೆಲ ಎಲ್ಲ ಒರೆಸ್ಬಿಟ್ಟು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಿ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ನಾನು ಆಮೇಲೆ ಮಾ ತಿಂಡಿ ಮಾಡ್ಕೊತೀನಿ ಅಣ್ಣ ಅಂತ ಹೇಳ್ಬಿಟ್ಟು ಇವಾಗ ಬೇಗ ಬೇಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹೋದ ವಾರ ದೋಸೆ ಹಿಟ್ಟು ಮಳೆ ಬರ್ತಿತ್ತಲ್ಲ, ಅದಕ್ಕೇನು ಉಬ್ಬೇ ಇರಲಿಲ್ಲ ಗೈಸ್. ಏನು ಮಾಡಿದ್ರು ಉಬ್ಬಿರಲಿಲ್ಲ ನೋಡಿ. ಇವತ್ತು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ಒಂದು ಅರ್ಧ ಬಾಕ್ಸಷ್ಟು ದೋಸೆ ಹಿಟ್ಟಿತ್ತು, ಫುಲ್ಲು ಬಾಕ್ಸು ಉಬ್ಬಿ ಬಂದ್ಬಿಟ್ಟಿತ್ತು. ಎಷ್ಟು ಒಂಥರ ಮಸಾಲೆ ದೋಸೆ ಬರುತ್ತಲ್ಲ ಆ ಥರ ದೋಸೆ ಹಾಕಿದ್ರೆ ಗೊತ್ತಾಯಿತು. ಇವಾಗ ದೋಸೆ ಹಾಕೊಟ್ಟು ಹಾಕೊಡೋಣ ಅಂತೇಳ್ಬಿಟ್ಟು ಟೊಮೆಟೊ ಗೊಜ್ಜು ಕೂಡ ರೇ ಬಿಸಿಗಿಡ್ತಾ ಇದ್ದೀನಿ. ಬಿಸಿ ಮಾಡಿಬಿಟ್ಟು ಬಾಕ್ಸ್ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಚಟ್ನಿ ಮಾಡೋಣ ಅಂತಂದರೆ ಚಟ್ನಿ ಮಧ್ಯಾಹ್ನದ ಹೊತ್ತಿಗಿರಲ್ಲ, ಹಾಳಾಗ್ಬಿಡುತ್ತೆ. ಮತ್ತು ಪಲ್ಯ ಮಾಡೋಣ, ಆಲೂಗಡ್ಡೆ ಪಲ್ಯ ಅವಳು ತಿನ್ನೋದಿಲ್ಲ, ಆಲೂಗಡ್ಡೆ ಪಲ್ಯ ಬೇಡ ನನಗೆ ಅಂತ ಅಂದ್ಲು. ಸೊ ಅದಕ್ಕೆ ಟೊಮೆಟೊ ಗೊಜ್ಜು ಬಿಸಿ ಮಾಡಿಬಿಟ್ಟು ಲಂಚ್ ಬ್ಯಾಗ್ ರೆಡಿ ಮಾಡಿ ಇವಾಗ ಹಾಕ್ಕೊಡ್ತಾ ಇದ್ದೀನಿ.
ಅವ್ರವ್ರ ಕೆಲಸಕ್ಕೆ ಅವರು ಬೇಗ ಬೇಗ ರೆಡಿಯಾಗಿ ಹೋಗ್ಬಿಟ್ರೆ ನಂದು ಆರಾಮಾಗಿ ರೀ ನಿಧಾನಕ್ಕೆ ಒಂದು ಸ್ವಲ್ಪ ಮೈಂಡು ಪೀಸ್ಫುಲ್ಲಾಗಿ ಯಾರೂ ಇರಲ್ವಲ್ಲ, ನಾನು ಒಬ್ಬಳೇ ಆರಾಮಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಬೋದು. ನನಗೆ ಯಾರಾರು ಇದ್ಬಿಟ್ರೆ ಎಷ್ಟು ಕೋಪ ಬರುತ್ತೆ ಅಂದರೆ ಇರಿಟೇಷನ್ ಮಾಡ್ತಾಯಿರ್ತಾರೆ. ಒಬ್ರು ಅದು ಕೊಡು, ಒಬ್ರು ಇದು ಕೊಡು, ಯೂನಿಫಾರ್ಮ್ ಎಲ್ಲಿ, ಆಮೇಲೆ ಏನಂದರೆ ದೇವ್ರ ದೇವ್ರ ಮನೆಯೆಲ್ಲ ಒರೆಸು, ಪೂಜೆ ರೆಡಿ ಮಾಡಬೇಕು, ಪೂಜೆ ಮಾಡು, ಹಾಗೆ ಹೀಗೆ ಅಂತ ಸಖತ್ತು ಕೋಪ ಬರ್ಸ್ಬಿಡ್ತಾರೆ ಗೈಸ್ ನನಗೆ ಮಾತ್ರ. ಸೊ ಅದಕ್ಕೆ ಅವರಿಬ್ಬರು ಹೋದ್ಮೇಲೆ ಎಲ್ಲ ಕೆಲಸ ನಿಧಾನಕ್ಕೆ ನಾನು ಹೆಂಗಿದ್ರು ಮಾಡೋದು ಹತ್ತು ಗಂಟೆಗೆ ಮುಗ್ದೇ ಮುಗಿಯುತ್ತೆ ಅಂತೇಳ್ಬಿಟ್ಟು ನಿಧಾನಕ್ಕೆ ಮಾಡ್ಕೊತೀನಿ. ಇವಾಗ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಇನ್ನು ನಮ್ಮ ಅತ್ತೆ ಕೂಡ ಹಾಲಲ್ಲೇ ಮಲಗಿರ್ತಾರಲ್ವ, ಇನ್ನು ಅವರಂತೂ ಫುಲ್ಲು ಡೀಪ್ ಸ್ಲೀಪ್. ಇನ್ನು ಹೇಳೋದೇ ಹತ್ತು ಒಂಬತ್ತು ಗಂಟೆಗೆ ಎದ್ದೇಳ್ತಾರೆ. ಇನ್ನು ಮನೇಲಿ ಯಾರೋ ಒಬ್ಬರು ಮಲ್ಕೊಂಡ್ರೆ ಪೂಜೆ ಮಾಡೋಕ್ಕೂ ಇದಿರಲ್ಲ ಅಂತೇಳ್ಬಿಟ್ಟು ಒಂಥರ ಮನ್ಸಿಗೆ ನೆಮ್ಮದಿ ಇರೋದಿಲ್ಲ ಪೂಜೆ ಮಾಡೋರ್ಗು ಅಂತೇಳ್ಬಿಟ್ಟು ಅವ್ರು ಎದ್ಮೇಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಂತೂ ನಮ್ಮ ಮನೆಯವರು ಪೂಜೆ ಮಾಡೋದ್ರೆ ನನಗೊಂಥರ ಮನಸ್ಸಿಗೆ ತೃಪ್ತಿ ಅನಿಸುತ್ತೆ. ಏನೋ ಪೂಜೆ ಮಾಡೋದ್ರು ಒಂಥರ ಏನೋ ಒಂಥರ ಗುಡ್ ವೈಬ್ಸು, ಮ ಹೊರಗಡೆ ಡ್ಯೂಟಿಗೆ ಹೋಗೋರು ಪೂಜೆ ಎಲ್ಲ ಮಾಡಿ ಹೋದರೆ ಅಂತ. ಇನ್ನು ಮಗಳು ಕೂಡ ತುಂಬ ಲಾಂಗು ಜರ್ನಿ ಮಾಡ್ತಾಳೆ, ಇನ್ನು ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಪೂಜೆ ಮಾಡೋಗ್ಲಿಲ್ವಲ್ಲ ಅಂತ ಏನೋ ಒಂದು ಸಲ ಒಂಥರ ಮನಸ್ಸಲ್ಲಿ ಇನ್ನು ಅವ್ರು ಬರೋವರೆಗೂ ಒಂಥರ ಬೇಜಾರಾಗ್ತಿರುತ್ತೆ, ಎಷ್ಟೊತ್ತಿಗೆ ಮನೆಗೆ ಬರ್ತಾರೋ ಅಂತ. ಸೊ ಅದಕ್ಕೋಸ್ಕರ ಅವ್ರು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಏನೋ ಒಂದು ನಂಬಿಕೆ ನನ್ನದು.
ಬೆಳಗ್ಗೆ ಎದ್ಬಿಟ್ಟು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡೋಣ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಇನ್ನು ಬೇಡ ಅಂತಂದ್ಲಲ್ವ, ಇನ್ನು ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಅಂತೇಳ್ಬಿಟ್ಟು ಇನ್ನು ಟೊಮೆಟೊ ಗೊಜ್ಜನ್ನೇ ಹಾಕ್ಕೊಟ್ನಲ್ವ ಅವಳಿಗೆ. ಇನ್ನು ಇವರು ಕೂಡ ಇವತ್ತು ಫ್ರೈಡೇ ಆಗಿರೋದ್ರಿಂದ ಆಫೀಸಲ್ಲೇ ತಿಂಡಿ ಇರುತ್ತೆ. ಸೊ ನನಗೆ ಮತ್ತು ನಮ್ಮ ಅತ್ತೆಗೆ ಇಬ್ಬರಿಗೆ ಅಲ್ವಾ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ಇನ್ನು ಮೀಶೋಯಿಂದ ಎರಡು ಬುಲೆಟ್ ಜಾರ್ನ ಬುಕ್ ಮಾಡಿದ್ದೆ, ಅದನ್ನು ಬಂದಿತ್ತು. ಅದನ್ನು ಯೂಸೇ ಮಾಡಿರಲಿಲ್ಲ, ಇವಾಗ ಯೂಸ್ ಮಾಡೋಣ ಅಂತೇಳ್ಬಿಟ್ಟು ಯೂಸ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ನಯಸ್ಸಾಗಿ ರುಬ್ಬಿತ್ತು ಚಟ್ನಿನ. ಸೊ ಇವಾಗ ಚಟ್ನಿ ರೆಡಿ ಮಾಡಿ ದೋಸೆ ಕೂಡ ಹಾಕ್ಕೊಡ್ತಾಯಿದ್ದೀನಿ. ಏನಂದರೆ ಬೆಳಗಿನ ರುಟೀನ್ ಅಂದು ಬೇಗನೆ ಎದ್ಬಿಟ್ರೆ ಹತ್ತು ಗಂಟೆ ಹೊತ್ತಿಗೆ ಎಲ್ಲ ಕೆಲಸ ಮುಗಿದು ಪೂಜೆ ಕೂಡ ಹತ್ತುವರೆ ಹೊತ್ತಿಗೆ ಮುಗ್ಸಾಕ್ಬಿಡ್ತೀನಿ. ಇವತ್ತು ಪೂಜೆ ಏನು ಮಾಡೋಂಗಿರಲಿಲ್ಲ, ಅದಕ್ಕೆ ನಮ್ಮ ಮನೆಯವರು ಕೂಡ ಪೂಜೆ ಮಾಡೋಗಿದ್ರು. ಇವಾಗ ಅವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿ ಹಾಕೊಂಡು ತಿಂದು ಇನ್ನು ಮಿಕ್ಕಿದ ಕೆಲಸ ಏನಿದೆ ಅದನ್ನು ಕೂಡ ಮಾಡ್ಕೋಬೇಕು. ಇದಾಗಿತ್ತು ಗೈಸ್ ಇವತ್ತಿನ ಸಿಂಪಲ್ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all.